ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಶಹಾಪುರ ತಾಲೂಕಿನ ವಿಭೂತಿಹಳ್ಳಿ ಗ್ರಾಮದ ಹೊಲದಲ್ಲಿ ಭಾನುವಾರ ರಾತ್ರಿ 2 ಗಂಟೆ ಸುಮಾರಿಗೆ ವರುಣನ ಆರ್ಭಟ ನಡುವೆ ಗುಡುಗು ಸಿಡಿಲು ಬಡಿದು ಗೋವಿಂದಪ್ಪ ತಂದೆ ಬಸಲಿಂಗಪ್ಪ ಕಪಿಲಬಂಚಿ ಹಾಗೂ 7 ಕುರಿಗಳು ಸಿಡಿಲು ಬಡಿದು ಸಾವಿಗೀಡಾಗಿದೆ. ಕುರಿಗಳ ಮಾಲೀಕನೂ ಆದ ಗೋವಿಂದಪ್ಪ ತಂದೆ ಬಸಲಿಂಗಪ್ಪ ಕಪಿಲಬಂಚಿ ವಯಸ್ಸು 23 ಸಿಡಿಲಿನ ಹೊಡೆತಕ್ಕೆ ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ ಅಂತ ತಿಳಿದು ಬಂದಿದೆ. ಭಾನುವಾರ ರಾತ್ರಿ 2 ಗಂಟೆ ಸುಮಾರಿಗೆ ವರುಣನ ಆರ್ಭಟ ಮತ್ತು ರಭಸದಿಂದ ಗಾಳಿ ಮಳೆ ಸಿಡಿಲು ಬಡಿದಿದೆ. ಈ ಪ್ರಕರಣ ಶಹಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ಗೋವಿಂದಪ್ಪ ಸಂಬಂಧಿಕರು ತಿಳಿಸಿದ್ದಾರೆ. ಮರಣೋತ್ತರ ಪರೀಕ್ಷೆಗಾಗಿ ಶಹಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರಾಜಶೇಖರ್ ಮಾಲಿ ಪಾಟೀಲ್, ಬಂಗಾರದ ಗಣಿ ನ್ಯೂಸ್, ಯಾದಗಿರಿ.
ವಿಭೂತಿಹಳ್ಳಿ. ಹುಡುಗನ ಹೆಸರೇನು ರೀ?
ಗೋಯಪ್ಪ.
ಗೋಯಪ್ಪ. ಎಷ್ಟು ಜನ, ಎಷ್ಟು ಒಟ್ಟು ಟೋಟಲ್ ಎಷ್ಟು ಕುರಿಗಳವ್ರಿ?
ಇದು ಒಂದು 300 ಆತವನ್ರಿ.
ಹಾಂ.
300 ರೂಪಾಯಿ ಒಂದು ಏಳು ಎಂಟು ಹೋಗ್ಯಾವ ರೀ.
ಹೌದ್ರಾ?
ಒಬ್ಬ ಹೋಗ್ಯಾನ.
ಹಾಂ. ಈಗ ಸುಮಾರು ರಾತ್ರಿ ಎಷ್ಟು ಗಂಟೆಗೆ ಆಗ್ಯದ?
ರಾತ್ರಿ
2:30. ಹಾಂ, ಮಳಿನ ಜೋರು ಇತ್ತೇನ್ರಿ?
ಮಳೆ.
ಗಾಳಿ ಜಾಸ್ತಿ ಇತ್ತು.
ಹಾಂ.
ಆತ ಒಬ್ಬನೇ ಇದ್ದನ್ ರಾತ್ರಿ?
ಇಲ್ರಿ, ಇವ್ರು ಬಗಲಾಗ ಇದ್ರು ಇಬ್ರು, ಈ ಕಡೆ ಕಡೆ.
ಕೆಳಗೆ ಮಕ್ಕಂದ್ರಿ ಅಥವಾ ಬಗಲ ಮಕ್ಕಂದ್ರಿ?
ಆ ಕುರಿ ಬಾಜುನೇ ಮಕ್ಕೊಂಡನೇನ್ರಿ?
ಅಲ್ಲಿ ಬದಿಗೆ ಹೆಚ್ಚೆ ಮಕ್ಕಳಿದ್ದಾರೆ.
ಹಾಂ.
ಜೂಮ್ ಮಾಡ್ತೆ.
ನೀವು ಮಾಧ್ಯಮದವ್ರಿ ಸರ್.
ಏ ಅಣ್ಣ, ನೀವು ಸರಿ.
ನಿಮಿಷ ರೀ.